101 ವರ್ಷದ ವೃದ್ಧನಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗದ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಮಂಡಿ ಚಿಪ್ಪು ಬದಲಾವಣೆಯ ಶಸ್ತ್ರಚಿಕಿತ್ಸೆ ಸಕ್ಸಸ್ ಆಗಿದೆ. 101 ವರ್ಷದ ವೃದ್ಧರು, ಇವರಿಗೆ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ವೈದ್ಯಲೋಕಕ್ಕೆ ಸವಾಲಾಗಿದ್ದ ಮೊಣಕಾಲು ಸವೆತ ಚಿಕಿತ್ಸೆ ಇದು. ಅದರಲ್ಲೂ ವಯಸ್ಸಾದವರಿಗೆ ಶಸ್ತ್ರಚಿಕಿತ್ಸೆ ಬಹಳ ಕಠಿಣವಾಗಿರುತ್ತೆ. ಇಂತಹ ವೇಳೆಯಲ್ಲಿ ಹುಬ್ಬಳ್ಳಿಯಲ್ಲಿ ಈ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ವಿವೇಕಾನಂದ ಆಸ್ಪತ್ರೆಯ ವೈದ್ಯರಿಂದ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ಮಂಡಿ ಚಿಪ್ಪು ಬದಲಾವಣೆಯ ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿಯೇ ಇದು ಒಂದು ರೀತಿಯ ಅಪರೂಪದ ಪ್ರಕರಣ. ಮಂಡಿ ಚಿಪ್ಪು ಶಸ್ತ್ರಚಿಕಿತ್ಸೆಯನ್ನ ಡಾಕ್ಟರ್ ವೀರೇಂದ್ರ ಭಸ್ಮ ಈ ಕುರಿತು ಮಾಹಿತಿಯನ್ನ ನೀಡಿದ್ದಾರೆ. ಕರ್ನಾಟಕ ಭಾಗದಲ್ಲಿ ಮೊದಲ ಯಶಸ್ವಿ ಚಿಕಿತ್ಸೆ ಇದು. ಮೊಣಕಾಲು ಸವೆತದ ಚಿಕಿತ್ಸೆ ಇಂದು ವೈದ್ಯ ಲೋಕಕ್ಕೆ ಒಂದು ರೀತಿ ಸವಾಲಾಗಿ ಪರಿಣಮಿಸಿದೆ. ಅದರಲ್ಲೂ ವಯಸ್ಸಾದವರಿಗೆ ಈ ರೀತಿ ಚಿಕಿತ್ಸೆಯನ್ನ ಕೊಡೋದು ಬಹಳ ಕಠಿಣವಾಗಿರುವಂತಹ ಕೆಲಸ.
2010ರಿಂದ ನಾನು ಹುಬ್ಬಳ್ಳಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದೀನಿ. ನಾನು ಅವಾಗಿಂದ ವಿವೇಕಾನಂದಲ್ಲಿ ಆಪ್ರೇಷನ್ಸು, ಫ್ರ್ಯಾಕ್ಚರ್ ಪೇಷಂಟ್ಸು ಮಾಡ್ತಾಯಿದ್ದೀನಿ, ಜಾಯಿಂಟ್ ರಿಪ್ಲೇಸ್ಮೆಂಟ್ಸು ಮಾಡ್ತಾಯಿದ್ದೀನಿ. ಮೊದಲು ಅಷ್ಟು ಕಡೆ ಫಸ್ಟ್ ಒಂದೆರಡು ವರ್ಷದಲ್ಲಿ ಕಡಿಮೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಆಗ್ತಾಯಿತ್ತು. ಬಟ್ ಈಗ ಬರ್ಬರ್ತ ಪೇಷಂಟ್ಸಿಗೆ ಅದ್ರ ಬಗ್ಗೆ ನಾಲೆಜ್ ಬಂದಂಗೆ ಬಂದಂಗೆ ಪೇಷಂಟ್ ಕನ್ವಿನ್ಸ್ ಮಾಡೋದು ಈಸಿ ಆಗ್ತಾಯಿದೆ. ಹಾಗಾಗಿ 2010-12ರಿಂದ ಈಗ ಏನು 12ರಿಂದ ಮಾಡ್ತಾಯಿದ್ದೀನಿ. ಈಗ ಆಲ್ಮೋಸ್ಟ್ ಒಂದು 150ರ ಮೇಲೆ ಹಿಪ್ ರಿಪ್ಲೇಸ್ಮೆಂಟ್ಸ್ ಮಾಡಿದ್ದೀನಿ. ಮೋರ್ ದೆನ್ 200 ಯೂನಿಲ್ಯಾಟ್ರಲ್ ಮತ್ತು ಬಯಲ್ಯಾಟ್ರಲ್ ನೀ ರಿಪ್ಲೇಸ್ಮೆಂಟ್ಸು ಆಗಿದ್ದಾವೆ. ಇವು ರೆಗ್ಯುಲರ್ ನಾವು ಮಾಡ್ತಾ ಇರ್ತೀವಿ. ಇದೇನು ಭಾಳ ಹೊಸ ಸರ್ಜರಿ ಅಲ್ಲ. ಈಗ ನೀ ರಿಪ್ಲೇಸ್ಮೆಂಟ್, ಹಿಪ್ ರಿಪ್ಲೇಸ್ಮೆಂಟ್ ಬಂದೇ 25-30 ವರ್ಷ ಆಗಕ್ಕೆ ಬಂತು ಇಂಡಿಯಾದಲ್ಲಿ. ಹಂಗಾಗಿ ಅದು ಹೊಸದಲ್ಲ. ಬಟ್ ಈ ನಮ್ಮ ಪೇಷಂಟ್ ಏನದಾನು ಪೀರ್ ಸಾಬ್ ಅಂತ ಹೇಳಿ, ಇಲ್ಲೇ ನಮ್ಮ ಅಮೀನ್ ಬಾವಿ ಊರವ್ರವರು. ಅವರು ಮೊದಲಿಂದ ಹಳ್ಳಿಯಲ್ಲೇ ಬೆಳೆದು ಅಲ್ಲಿ ಹಳ್ಳಿ.
ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಕಲ್ಮೇಶ್, 101 ವರ್ಷದ ವೃದ್ಧನಿಗೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನ ಮಾಡಲಾಗಿದೆ. ಇದು ಒಂದು ರೀತಿ ವೈದ್ಯಕೀಯ ಕ್ಷೇತ್ರದಲ್ಲಿಯೇ ಅಪರೂಪದ ಪ್ರಕರಣ ಅಂತ ಹೇಳ್ಬೋದು. ಈ ಕುರಿತು ಡೀಟೇಲ್ಸ್ ಏನಿದೆ?
ದಿವ್ಯಾ, ನಿಜಕ್ಕೂ ಹುಬ್ಬಳ್ಳಿಯ ವಿವೇಕಾನಂದ ಆಸ್ಪತ್ರೆಯ ವೈದ್ಯರು ಒಂದು ಯಶಸ್ವಿಯಾದಂತ 101 ವಯೋವೃದ್ಧರ ಚಿಕಿತ್ಸೆಯನ್ನು ಮೊಣಕಾಲು ಚಿಪ್ಪಿನ ಚಿಕಿತ್ಸೆಯನ್ನು ಮಾಡಲಾಗಿದೆ. ದೊಡ್ಡ ಅಚ್ಚರಿ, ಯಾಕಂದ್ರೆ ದೊಡ್ಡ ಪ್ರಮಾಣದಲ್ಲಿ ವೈದ್ಯಕೀಯ ಲೋಕಕ್ಕೆ ಸವಾಲಾಗಿರ್ತಕ್ಕಂಥ ಈ ಚಿಕಿತ್ಸೆ ಬಹಳ ಸವಿತಾಗಿರ್ತದೆ ಮತ್ತು ಯಾವುದೇ ರೀತಿಯಾದಂತಹ ವೈದ್ಯರು ಈ ಒಂದು ಚಿಪ್ಪನ್ನ, ಮೊಣಕಾಲು ಚಿಪ್ಪನ್ನ ಬದಲಾವಣೆ ಮಾಡಬೇಕಾದ್ರೆ ಸಾಕಷ್ಟು ರೀತಿಯ ಹರಸಾಹಸ ಪಡಬೇಕಾಗಿದೆ. ಎಲ್ಲಿ ಯಶಸ್ವಿ ಆಗ್ತದೆ ಅನ್ನೋದ್ರ ಬಗ್ಗೆಯೂ ಸಹ ಅವರಿಗೆ ಒಂದು ರೀತಿಯ ಭರವಸೆ ಆಗಿರೋದಿಲ್ಲ. ಅದರಿಂದ ಇದು ಧಾರವಾಡ ಜಿಲ್ಲೆ ಅಮೀನಬಾವಿ ಗ್ರಾಮದ ಈ ಪೀಸಾಬ್ ಏನಿದ್ದಾನೆ, ಆ ವಯೋವೃದ್ಧನ ಒಂದು ಮೊಣಕಾಲು ಚಿಪ್ಪು ಹಾಳಾಗಿ ಆತ ಯಾವುದೇ ರೀತಿಯ ನಡೆದಾಡಲು ಸಹ ಆಗ್ತಿರಲಿಲ್ಲ, ಕುಳಿತುಕೊಂಡು ಹೇಳಲಿಕ್ಕೂ ಸಹ ಆಗ್ತಿರ, ಆ ರೀತಿ ಪರಿಸ್ಥಿತಿ ಆತನಿಗಾಗಿತ್ತು. ಇಂಥ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಆಸ್ಪತ್ರೆಯ ಮಂಡ್ಯ ಚಿಪ್ಪು ಶಸ್ತ್ರಚಿಕಿತ್ಸಕ ಬಸ್ಮೆ ನೇತೃತ್ವದಲ್ಲಿ ಈ ಒಂದು ವೈದ್ಯರ ತಂಡ ಬಹಳ ಕಷ್ಟಪಟ್ಟು ಈ ರೀತಿಯಾದಂತಹ ಒಂದು ಯಶಸ್ವಿಯಾಗಿ ಚಿಕಿತ್ಸೆ ಮಾಡಲಾಗಿದೆ. ಅಸ್ಥಿರತೆ ಮತ್ತು ಬಾಗಿದ ಮೊಣಕಾಲಿನ ನೋವಿನಿಂದ ಬಳಲುತ್ತಿದ್ದಂತಹ ಈ 101 ವಯಸ್ಸದ ವ್ಯಕ್ತಿ ಈ ಸಾಕಷ್ಟು ದಿನಗಳಿಂದ ಯಾವುದೇ ರೀತಿಯ ಅಡ್ಡಾಡಲು ಆಗ್ತಿದ್ದಿಲ್ಲ, ಎದ್ದು ಕುಳಿತಲು ಆಗ್ತಿದ್ದಿಲ್ಲ. ಅದರಿಂದ ಈತ ವೀರೇಂದ್ರ ಬಸ್ಮೆಯ ಎಲ್ಲ ಮಾಹಿತಿ ಪಡೆದುಕೊಂಡು ತನ್ನ ವೈದ್ಯಕೀಯ ಸಿಬ್ಬಂದಿಯ ಜೊತೆಗೆ ಪೀರ್ಸಾಬ್ ಬಂಧುನವರಿಗೆ ಚಿಕಿತ್ಸೆ ಕೊಟ್ಟಿದ್ದಾರೆ. ಈಗಾಗಲೇ ಯಶಸ್ವಿಯಾಗಿದೆ. ಈ ಕುರಿತು ಈ ವಿವೇಕಾನಂದ ಆಸ್ಪತ್ರೆಯ ಸಿಇಒ ಏನಿದ್ದಾರೆ ರಾಹುಲ್ ಸಹ ಈ ರೀತಿ ಎಲ್ಲ ಸಹಾಯ ಮಾಡಿದ್ದಾರೆ ಮತ್ತು ಆಡಳಿತ ಮಂಡಳಿ ಯಾವ ರೀತಿ ಅವರಿಗೆ ಅಗತ್ಯ ಸೌಕರ್ಯ ಬೇಕೋ ಆ ರೀತಿ ನೀಡಿದ್ದಾರೆ. ಒಂದ್ ರೀತಿಯ ಪೀರ್ಸಾಬ್ ಸಂತಸ ಪಟ್ಟಿದ್ದಾನೆ ಮತ್ತು ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಆಗ್ತಕ್ಕಂತ ಈ ಒಂದು ಚಿಕಿತ್ಸೆ ಎಲ್ಲ ವೈದ್ಯಕೀಯ ಲೋಕಕ್ಕೂ ಮಾದರಿಯಾಗಿದೆ ಅಂತ ಹೇಳ್ಬೋದು Divya.
Okay, thank you Kalmesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.